ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ DVG Voice ಸ್ಟುಡಿಯೋದಲ್ಲಿ ರಾಯಚೂರಿನ ಪ್ರಮುಖರು ಸ್ಟುಡಿಯೋದಲ್ಲಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವಾಲ್ಮೀಕಿ ನವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗಯ್ಯನವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ಅಯ್ಯಪ್ಪ ನಾಯಕ ಹಾಗೂ ಬಸವರಾಜ್ ಸರ್ ಹಾಗೂ ಹನುಮಂತ್ ನಾಯಕ, ನಮ್ಮ ದಾವಣಗೆರೆಯ ರಾಘವೇಂದ್ರ ಅವರು ಮುಂದೆ ಇದ್ದಾರೆ, ಕಾಣಿಸ್ತಾ ಇಲ್ಲ. ಇವತ್ತು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ರಾಯಚೂರಿನ MP ಆಗಿರ್ತಕ್ಕಂಥ, ಅಂದ್ರೆ 2024-25ನೇ ಸಾಲಿನ ಈಗಿನ MP ಆಗಿರ್ತಕ್ಕಂಥ ಕುಮಾರ್ ನಾಯಕ್ ಅವರು ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಯಾವ್ದಕ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ದಾವಣಗೆರೆ ಪಕ್ಕ ಹರಿಹರ ತಾಲೂಕಿನಲ್ಲಿರ್ತಕ್ಕಂಥ ಭಾನುವಳ್ಳಿ ಗ್ರಾಮದಲ್ಲಿ ಏನು ದ್ವಾರಬಾಗಿಲ ವಿಚಾರವಾಗಿ ಸುಮಾರು 6-7 ತಿಂಗಳಿಂದ ಏನು ದಿನಕ್ಕೊಂದು ಚರ್ಚೆ ನಡೀತಾ ಇದೆ. ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ, ಅಂದ್ರೆ ನಮ್ಮ ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಅದೇ ರಾಯಚೂರು ಜಿಲ್ಲೆಯ ನಮ್ಮ ಲಿಂಗಯ್ಯನವರು ಹಾಗೂ ಅವರ ತಂಡದೊಂದಿಗೆ MP ಅವ್ರ ಹತ್ರ ಹೋಗಿ ಕೇಳ್ಕೊಂಡಾಗ MP ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ನ ದಾವಣಗೆರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಟ್ಟಿಸಿದಾಗ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಲಿಂಗಯ್ಯವ್ರ ಕಡೆಯಿಂದ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ನಾವು ಲಿಂಗಯ್ಯ ನಾಯಕ್ ಅಂತ ರಾಯಚೂರಿನಿಂದ ಬಂದಿದ್ದೀವಿ. ಮಾನ್ಯ ನಮ್ಮ ಸಂಸದರಾದ ಜಿ ಕುಮಾರ್ ನಾಯಕ್ ಅವರಿಗೆ ಒಂದು ಮನವಿ ಮಾಡಿಕೊಂಡಿದ್ದೀವಿ ನಾವು. ಈ ತರ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಭಾನುವಳ್ಳಿ ಅಂತ ಗ್ರಾಮದಲ್ಲಿ ಶ್ರೀ ವೀರ ಮದಕರಿ ಮಹಾದ್ವಾರ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ನಾಮಫಲಕ ತೆರವುಗೊಳಿಸಿದ್ದನ್ನ ಹಿಂಗ್ ಗಳಿಸಿದ್ದಾರೆ. ಹಾಗಾಗಿ ನೀವೊಂದು ನಮ್ಮ ಸಮಾಜದವ್ರು ಹಿರಿಯರು ಇದ್ದೀರಿ, ಮಾಜಿ DC ಅವರು ಇದ್ದೀರಿ, ಇದನ್ನ ತಿಳ್ಕೊಂಡ್ಬಿಟ್ಟು ನೀವೊಂದು ದಾವಣಗೆರೆ ಜಿಲ್ಲೆ DC ಅವರಿಗೆ ಒಂದು ಪತ್ರ ಬರೀರಿ ಅಂದಾಗೆ ಅವ್ರು ಆಯ್ತು ಬರಿತೀನಿ ಅಂತೇಳಿ ಪತ್ರವನ್ನು ನಮ್ಮ ಕೈಯಲ್ಲಿ ಕೊಟ್ಟು ಬರೆದು ಅದು ಮರುಸ್ಥಾಪನೆ ಮಾಡ್ಬೇಕಂತೇಳಿ DC ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ ಲೆಟರ್ ಅಲ್ಲಿ. ಆದ್ರೆ ಇಲ್ಲಿರುವ DC ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ, ಇದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಯಾವುದು ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ನಮಗೆ. ಹಂಗಾದ್ರೆ ಇಡೀ ರಾಜ್ಯ ತುಂಬಾನೇ ಎಲ್ಲ ಕಡೆ ಇದೆ, ಅದಕ್ಕೆ ಯಾಕೆ ಆದೇಶ ಇಲ್ಲ? ನಮ್ ಪ್ರಶ್ನೆ, ಅದಕ್ಕೆ ಯಾಕೆ ಆದೇಶ ಇಲ್ಲ? ನಿನ್ನೆ ತಾನೇ ಕಲಬುರಗಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರೇ ಕೈಯಿಂದ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಅವರಿಗೊಂದು ನ್ಯಾಯ, ವಾಲ್ಮೀಕಿ ಸಮಾಜದವ್ರಿಗೊಂದು ನ್ಯಾಯನಾ ಅನ್ನೋ ನಮ್ಮ ಪ್ರಶ್ನೆ. ಹಾಗಾಗಿ ಸಮಾಜದ ಬಂಧುಗಳೇ, ಇದರಲ್ಲಿ ಏನು ನೀವು ತಿಳ್ಕಕ್ ಹೋಗ್ಬೇಡ್ರಿ. ಈ ಸಮಾಜದಾಗ ಎಲ್ಲರೂ ಕೆಲಸ ಮಾಡುವಂತ ಕೆಲಸ ಆದಾಗ ಮಾತ್ರ ನಾವು ನಮ್ಮ ಸಮಾಜದಲ್ಲಿರುವಂತ ಎಲ್ರಿಗೂ ನ್ಯಾಯ ಕೊಡ್ಸಕ್ಕಾಗ್ತದ. ಹಾಗಾಗಿ ನಮ್ಮಲ್ಲಿ ಈಗ ಏನ್ ಇದೀರಾ ಶಾಸಕರು, ಸಂಸದರು, ಮತ್ತೆ ಈಗ ಏನ್ ಸಚಿವರು, ನೀವು ಈ ತರ ಒಬ್ಬ DC ಅವರು ಅರಿಕೆ ಉತ್ತರ ಕೊಡ್ತಾರೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ ನೀವು. ಯಾಕಂದ್ರೆ ಸಮಾಜದಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಎಂಬುದು ಗೊತ್ತಾಗಿ ಅವ್ರು ಈ ಅರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಹಂಗಾಗಿ ನೀವು ಈ ತರ ಅದಕ್ಕೆ ನೀವೇ ಪ್ರಶ್ನೆ ಮಾಡಿ ಅವ್ರು DC ಅವರಿಗೆ, ನಿಮಗೆ ಗೊತ್ತಿರ್ತದೆ ಸಚಿವರಿಗೆ, ಆ DC number ಇರ್ತದೆ, ನಮ್ಮವ್ರು ಹಿಂಗ್ ಬಂದಿದ್ರಂತೆ, ಅವ್ರಿಗೆ ನೀವು ಅರಿಕೆ ಉತ್ತರ ಕೊಟ್ಟಿದ್ದೀರಿ, ಎದಕ್ ಕೊಟ್ಟಿದ್ದೀರಿ, ಹಂಗಿದ್ರೆ ಎಲ್ಲ ತೆರವುಗೊಳಿಸಂತೇಳಿ. ನಮ್ಗೇನ್ ಅಭ್ಯಂತರ ಇಲ್ಲ, ಎಲ್ಲರೂ ತೆರವುಗೊಳಿಸ್ತಾರೆ ಅಂದ್ರೆ ಗೊಳಿಸ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ.
ಅಂದ್ರೆ ಕರ್ನಾಟಕಾದ್ಯಂತ ಏನಿದಾವೆ ದ್ವಾರಬಾಗಿಲು ಸ್ಟ್ಯಾಚ್ಯೂಗಳು ಅವನ್ನೆಲ್ಲವನ್ನು ತೆರವುಗೊಳಿಸ್ಬೇಕು ಅಂತ ನೀವ್ ಹೇಳೋದು.
ತೆರವುಗೊಳಿಸ್ಬೇಕು. ನಮ್ಮ ವಾಲ್ಮೀಕಿ ಸಮಾಜದ ಒಂದೇ ಅಂದ್ರೆ ಹಂಗೆ, ಯಾಕಂದ್ರೆ ನಾವು ವಾಲ್ಮೀಕಿ ಸಮಾಜದವ್ರು ಒಂದೇ ನಿಮ್ಗೆ ದ್ವೇಷ ಕಾಣ್ತಿದ್ವಾ, ದ್ವೇಷಿಸ್ತಿದ್ದೀರಾ ಯಾಕೆ? ಬೇರೆ ಸಮಾಜದವ್ರಿಗೆ ಯಾಕೆ? ಅವ್ರಿಗೆ ದ್ವಾರಕ ಬಾಗಿಲು ದಿನ ಒಂದು ಮೂರ್ತಿ ಸ್ಥಾಪನೆ ಮಾಡಕ್ಕೆ ಸಿದ್ದರಾಮಯ್ಯ ಅವರೇ ಹೋಗ್ತಾ ಇದಾರೆ, ಮಾನ್ಯ ಮುಖ್ಯಮಂತ್ರಿಗಳು. ಆದ್ರೆ ಇಂಥ DC ಅವರು ಅರಿಕೆ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ ನೀವು.
ಆದೇಶ ಕಾಪಿ ಕೇಳಿದ್ಕೆ ಏನೋ ಹೇಳಿದ್ರಲ್ಲ ನಿಮಗೆ?
ಆದೇಶ ಕಾಪಿ ಕೊಡ್ರಿ ಸರ್, ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂದ್ರೆ ಆದೇಶ ಕಾಪಿ ಕೊಡ್ರಿ ಅಂದದಕ್ಕೆ ಆನ್ಲೈನ್ ಅಲ್ಲಿ ತಕೊಳ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ಮತ್ತೆ ಇವ್ರು ಆದೇಶ ಕಾಪಿ ಇರ್ಲಾರ ಅಂದ್ರೆ ನಮಗೆ ಉದ್ದೇಶಪೂರ್ವಕವಾಗಿ ಅದು ಮಾಡ್ಬೇಕಂತ ನಾವು ಏನ್ ಎಲ್ಲಿ ಒತ್ತಡ ಏರ್ತವ ನಾವು ಭಯಕ್ಕೆ ಆದೇಶ ಕಾಪಿ ಆನ್ಲೈನ್ ಅಲ್ಲಿ ತಕೊಳ್ಳಿ ಅರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ಅವ್ರಲ್ಲಿ ಏನು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕೇ ಇಲ್ಲ DC ಇಂದ.
ಈ ನೀವು ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಈಗ ಸರ್ಕಾರದ್ದು ಉತ್ತರ ಆಯ್ತು, ನಿಮಗೆ ಸರ್ಕಾರದಿಂದ ಉತ್ತರ ಸಿಕ್ತು. ಆದ್ರೆ ವಾಲ್ಮೀಕಿ ಸಮಾಜದವರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ, ಯಾಕೆಂದ್ರೆ ದೊಡ್ಡ ದೊಡ್ಡ ಧುರೀಣರೆಲ್ಲ ಇದ್ದಾರೆ, ದೊಡ್ಡ ದೊಡ್ಡ ಸಾಧಕರಿದ್ದಾರೆ, ಅಂತ ವ್ಯಕ್ತಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದಿಷ್ಟೇ, ನನ್ನ ಇಡೀ ರಾಜ್ಯ ತುಂಬಾ ಕರ್ನಾಟಕದಲ್ಲಿ ವಾಲ್ಮೀಕಿ ನಾಯಕ್ ಸಮಾಜದವರಲ್ಲಿ ಒಂದೇ ಮನವಿ, ಹಿರಿಯರಾಗ್ಲಿ ಸಂಸದರಾಗ್ಲಿ ಶಾಸಕರಾಗ್ಲಿ ಎಲ್ಲರಲ್ಲಿ ಇಷ್ಟೇ ಕೇಳೋದು, ನಮ್ಮ ಸಮಾಜದಾಗ ಎಲ್ಲಿ ಅನ್ಯಾಯ ಆಗಿದೆ ಅಂದ್ರೆ ಅದಕ್ಕೆ ಧ್ವನಿ ಎತ್ತುವಂತ ಕೆಲಸ ಎಲ್ಲರೂ ಮಾಡ್ಬೇಕು ಅಂತ ಆದಾಗ ಮಾತ್ರ ನ್ಯಾಯ ಸಿಗ್ತದೆ. ಹಂಗಾಗಿಬಿಟ್ಟು ಅದಕ್ಕೆ ಈಗ ನಾವ್ ಯಾರು ಒಗ್ಗಟ್ಟಿಲ್ಲ ಅಂತೇಳಿ ಇಂಥ DCಗಳು ಅರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಇದೇ DC ಏನು ದಾವಣಗೆರೆ DC office ಮುಂದೆನೆ ಪ್ರತಿಭಟನೆ ಮಾಡೋಣ. ನಮ್ಗೆ ಆದೇಶ ಕಾಪಿ ಅವರೇ ಕೊಡ್ಬೇಕು, ನಾವು ಆನ್ಲೈನ್ ಅಲ್ಲಿ ತಕ್ಕಲ್ಲ, ಅವರೇ ಕೊಡ್ಬೇಕು. ಇಲ್ಲ ಅಂದ್ರೆ ಅವ್ರು ಏನ್ ಆದೇಶ ಕಾಪಿ ಇದೆ ಸುಪ್ರೀಂ ಕೋರ್ಟ್ ಅಂತಾರಲ್ಲ, ಓಕೆ ಕೊಡ್ಲಿ, ಎಲ್ಲರೂ ತೆರವುಗೊಳಿಸಿ ಅಂತ ಹೋಗ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ.
ಅದೇ ಗ್ರಾಮಕ್ಕೆ ಏನು ಬಾನಹಳ್ಳಿ ಗ್ರಾಮದ ದ್ವಾರಬಾಗಿಲು ತೆಗೆದಿದಾರೋ ಅದಕ್ಕೆ ಊರು ಎಂಟ್ರೆನ್ಸ್ ಇರ್ತಕ್ಕಂತ ಒಂದು ದ್ವಾರಬಾಗಿಲಿದೆ ಅಂತಂದು ಹೇಳಿದ್ರು ಯಾರು, ನಮ್ಮ ಧನ್ಯಕುಮಾರ್ ಅವರು. ಅದು ನಾವು ಸಹ ನೋಡಿದೀವಿ. ಈಗ ಅದು ಸುಮಾರು ವರ್ಷದಿಂದ ಏನಿಲ್ಲ, ವಾಲ್ಮೀಕಿ ಸಮಾಜದ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಎಚ್ ಶಿವಪ್ಪನವರ ಅಧ್ಯಕ್ಷತೆಯಲ್ಲಿ, ಪುಣ್ಯಾನಂದಪುರಿ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ದ್ವಾರಬಾಗಿಲು ಕಟ್ಟಿದ್ದದು 1999ನೇ ಇಸ್ವಿಯಿಂದ. ಅದನ್ನ ನಾನು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದಾಗಲ ಅವರು ಅದನ್ನು ಅದೇ ಉತ್ತರನ ನಮಗೂ ಸಹ ಕೊಟ್ರು. ಅದಕ್ಕೆ ಈಗ ಕರ್ನಾಟಕದಲ್ಲಿರ್ತಕ್ಕಂಥ ದ್ವಾರ ಬಾಗಿಲನ್ನ ಯಾರ ಕೈಲೂ ಹಾಳು ಮಾಡಕ್ ಆಗಲ್ಲ. ಯಾಕೆಂದ್ರೆ ಅದು ಒಂದು ಎರಡು ಅಲ್ಲ, ಅದು ನಮ್ದು ಆಸ್ತಿ. ಸರ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದೇನು, ಜನರಿಗೆ ಉಪಯೋಗ ಆಗಂತ ಕೆಲಸಗಳು ಮಾಡಬೇಕು ಅಂತ ಇರೋದು. ಇವತ್ತಿನ ಒಂದು ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲಾ ಸರ್ಕಾರ ಅಧಿಕಾರಿಗಳು ವಾಲ್ಮೀಕಿ ಸಮಾಜ ತುಳಿತಾ ಇದಾವೆ ಅನ್ನೋದು ನಿಮ್ದು ಒಂದು ಅಭಿಪ್ರಾಯ.
ಅಭಿಪ್ರಾಯ. ಅದಕ್ಕಾಗಿ ನಾವ್ ಹೇಳ್ತಾ ಇದ್ವಿ, ನಮ್ಮ ಸಮಾಜದವ್ರು ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಅದು ಬೇರೆ ಸಮಾಜ ಸಹಜ, ಅದು ನಮ್ ತುಳಿಯೋದು ಸಹಜ. ಹಾಗಾಗಿ ನಾವು ಒಂದೇ ಮನವಿ ಮಾಡ್ತೀನಿ ಹಿರಿಯರಲ್ಲಿ, ಈಗ ಏನು ಭಾನುವಾರ ಆದ ಪರಿಸ್ಥಿತಿ ಮುಂದೆ ಇನ್ನೊಂದು ಊರಲ್ಲಿ ಬರ್ಬೋದು. ಹಾಗಾಗಿ ಹೀಗೆ ಎಚ್ಚೆತ್ತುಕೊಂಡು ಇದಕ್ಕಿನ್ನ 3-4 ಅಥವಾ ಒಂದು ವಾರದಲ್ಲಿ ನಾವು ಇದಕ್ಕೆ ಒಂದು ಸೂಕ್ತವಾದ ಧರಣಿಯನ್ನು ಹಮ್ಮಿಕೊಳ್ಳೋಣ. ಇಲ್ಲೇ ದಾವಣಗೆರೆ DC ಮುಂದೆನೆ ಹಮ್ಮಿಕೊಳ್ಳೋಣ. ಹಾಗಾಗಿ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿರಿ. ನಾವು ಸಮಾಜ ಕಳಿದ ಸೇವೆ ಮಾಡಕ್ ಬಂದಿವಿ. ನಿಮ್ ಜೊತೆ ನಾವಿರ್ತೀವಿ. ನೀವು ಮುಂದೆ ಯಾರಾದ್ರೂ ನೇತೃತ್ವ ವಹಿಸೋರು ವಹಿಸೇರಿ, ನಮ್ದೇನ್ ಅಭ್ಯಂತರ ಇಲ್ಲ. ಹಾಗಾಗಿ ಆ ಭಾನುವಳ್ಳಿ ಇರುವಂತ ನಮ್ಮ ವಾಲ್ಮೀಕಿ ಸಮಾಜದವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಅದು ನಮ್ಮ ಸಮಾಜದ ಕರ್ತವ್ಯ. ನಾವೆಲ್ಲರೂ ಸೇರಿ ಮಾಡೋಣ ಅಂತ.